ರಾಮ ಹುಟ್ಟಿದ ಜಾಗದಲ್ಲಿ ದೇವಸ್ಥಾನ ಪೂರ್ಣಗೊಂಡಿದೆ ದೇವಸ್ಥಾನ ಪೂರ್ಣಗೊಂಡಿದ್ದರಿಂದ ರಾಮ ಭಕ್ತರ ಸಂಭ್ರಮ ಮನೆ ಮಾಡಿದೆ ರಾಮಲಲಾ ಮೂರ್ತಿ ಶಿಲ್ಪಿ ಅರುಣ್ ಯೋಗರಾಜ್ ಕೂಡ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಧರ್ಮ ಧ್ವಜಾರೋಹಣ ಬಳಿಕ ಅರುಣ್ ಯೋಗಿರಾಜ್ ಮಾತಾರೆ ಭಾಳಷ್ಟು ಕೆಲಸ ಪೂರ್ಣಗೊಂಡಿದ್ದರೂ ಸಹ ದೇವಸ್ಥಾನ ಪೂರ್ಣಗೊಂಡಿರಲಿಲ್ಲ ಗರ್ಭಗುಡಿ ಪೂರ್ಣಗೊಂಡಿತ್ತು ನಮಗೆ ಶ್ರೀರಾಮನ ಶ್ರೀರಾಮಲಲ್ಲ ವಿಗ್ರಹ ಪ್ರತಿಷ್ಠಾಪನೆ ಮಾಡೋ ಅವಕಾಶ ನಮ್ಮ ಪ್ರಧಾನಮಂತ್ರಿಗಳು ದೇಶಕ್ಕೆ ಸಮರ್ಪಣೆ ಮಾಡಿದರು ಈಗ ಧರ್ಮ ಧ್ವಜಾರೋಹಣ ಅಂದರೆ ದೇವಸ್ಥಾನದ ಪೂರ್ಣ ಕೆಲಸ ಪೂರ್ಣಗೊಂಡಿದೆ ಅಂತ ನಮ್ಮ ರಾಮ ಭಕ್ತರಿಗೆ ಪ್ರಪಂಚಾದ್ಯಂತ ಒಂದು ಹೇಳುವ ಸಮಯ ಒಂದು ಅನೌನ್ಸ್ಮೆಂಟ್ ಅಂತಲೇ ಹೇಳ್ಬೋದು ನಮ್ಮ ಧಾರ್ಮಿಕವಾಗಿ ಈ ಒಂದು ಕೆಲಸವನ್ನು ಮಾಡ್ತಾ ಬರ್ತಾಯಿದ್ದೀವಿ ಧ್ವಜಾರೋಹಣವನ್ನು ನಾವು ನೋಡಲಿಕ್ಕೆ ಹೋದರೆ ಪೂರಿ ಜಗನ್ನಾಥದಲ್ಲೂ ಸಹ ದಿನನಿತ್ಯ ಒಂದು ಧ್ವಜಾರೋಹಣದ ಕೆಲಸವನ್ನು ಮಾಡ್ತಾ ಇರ್ತಾರೆ ಆ ನಿಟ್ಟಿನಲ್ಲಿ ಭಾಳ ಒಂದು ಸಂತೋಷದ ಸಮಯ ಏಕೆಂದರೆ ಐನೂರು ವರ್ಷಗಳಿಂದ ಈ ಒಂದು ದಿನಕ್ಕೆ ನಾವು ಕಾಯ್ತಾ ಇದ್ವಿ ದೇವಸ್ಥಾನ ಪೂರ್ಣಗೊಂಡಿದೆ ಅನ್ನೋವಂಥದ್ದು ನಂತರ ಪ್ರಧಾನಮಂತ್ರಿಗಳು ಧ್ವಜಾರೋಹಣವನ್ನು ಮಾಡ್ತಾ ಇರೋದು ದೇಶಕ್ಕೆ ಸಮರ್ಪಣೆ ಮಾಡ್ತಾ ಇರೋದು ಇವನ್ನೆಲ್ಲ ನೋಡ್ತಾ ಇರುವ ನಾವು ಈಗಿನ ಸಮಯದಲ್ಲಿ ಧನ್ಯವಾದನೇ ಹೇಳ್ಬೋದು ನೋಡಿ ಸಂಪೂರ್ಣ ರಾಮ ಮಂದಿರ ಉದ್ಘಾಟನೆ ಒಂದು ಲೆಕ್ಕದಲ್ಲಿ ನೋಡೋಕ್ಕೋದ್ರೆ ನಮ್ಮ ಪರಂಪರೆ ಮುಂದುವರೆದು ಬಂದು ಮುಂದೆ ಹೋಗುತ್ತೆ ಅನ್ನೋ ಒಂದು ನಂಬಿಕೆಯ ಸಂಕೇತಿಕವಾಗಿ ಸಂಕೇತವಾಗಿದೆ ಯಾಕಂದರೆ ನಾವು ನೋಡಿದ್ರೆ ಇಂತಹ ಮಹಾರಾಜರು ಇಂದಿನ ಶತಮಾನದಲ್ಲಿ ಇಂಥ ದೇವಸ್ಥಾನ ನಿರ್ಮಾಣ ಆಗಿತ್ತು ಅಂತ ನಾವು ಇತಿಹಾಸದಲ್ಲಿ ಓದ್ತಾ ಇದ್ವಿ ಮುಂದಿನ ಪೀಳಿಗೆಯ ಮಕ್ಕಳು ಇಪ್ಪತ್ತೊಂದನೇ ಶತಮಾನದಲ್ಲಿ ರಾಮ ಮಂದಿರವನ್ನು ಭವ್ಯವಾಗಿ ಇಪ್ಪತ್ತೊಂದನೇ ಶತಮಾನದ ಶಿಲ್ಪಿಗಳು ನಿರ್ಮಾಣ ಮಾಡಿದ್ದಾರೆ ಅಂತ ಹೆಮ್ಮೆಯಿಂದ ಹೇಳುವಂಥ ಸಮಯವನ್ನು ನಾವು ಊಹಿಸ್ಬೋದು ಭಾಳ ಸುಂದರವಾಗಿ ಸಾವಿರಾರು ಶಿಲ್ಪಿಗಳು ಸಾವಿರಾರು ಜನ ಈ ಒಂದು ಬೃಹತ್ ನಮ್ಮ ಮಂದಿರವನ್ನು ಭಾಳ ಕೆತ್ತೋದು ಮಾತ್ರ ಕೆತ್ತೋದು ಮಾತ್ರವಲ್ಲ ಭಾಳ ಶ್ರದ್ಧೆಯಿಂದ ಭಾಳ ಪ್ರೀತಿಯಿಂದ ಈ ಒಂದು ಕೆಲಸವನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಈ ಒಂದು ನಾಲ್ಕು ವರ್ಷದಲ್ಲಿ ಇಷ್ಟು ದೊಡ್ಡ ಮಂದಿರವನ್ನು ನಿರ್ಮಾಣ ಮಾಡಿದಂತಹ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ತಿಳಿಸ್ತೇನೆ ಯಾಕಂದರೆ ಅಷ್ಟು ಸಾಮಾನ್ಯವಾದ ವಿಷಯವಲ್ಲ ಯಾಕಂದರೆ ಇಷ್ಟು ದೊಡ್ಡ ಮಂದಿರ ನಿರ್ಮಾಣ ಮಾಡಲಿಕ್ಕೆ ನಾವು ಇಂದಿನ ಸಮಯದಲ್ಲಿ ಲೆಕ್ಕ ಕಳಕೋದ್ರೆ ಇಪ್ಪತ್ತು ವರ್ಷಗಳ ನಂತರ ಜಾಸ್ತಿಯೇ ಬೇಕಾಗತ್ತೆ ಆದರೆ ಇಲ್ಲಿ ನಾಲ್ಕು ವರ್ಷಗಳಲ್ಲಿ ಪೂರ್ಣಗೊಳಿಸಿದ್ದಾರೆ ನಾನು ಧನ್ಯವಾದಗಳನ್ನು ತಿಳಿಸೇನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾಳಷ್ಟು ಕೆಲಸ ಪೂರ್ಣಗೊಂಡಿದ್ದರೂ ಸಹ ದೇವಸ್ಥಾನ ಪೂರ್ಣಗೊಂಡಿರಲಿಲ್ಲ ಗರ್ಭಗುಡಿ ಪೂರ್ಣಗೊಂಡಿತ್ತು